Hi friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ನಿಮ್ಮ ಜೊತೆ ಇಂಪಾರ್ಟೆಂಟ್ ಟಾಪಿಕ್ನ ಶೇರ್ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇದು ಇಂಪಾರ್ಟೆಂಟ್ ಟಾಪಿಕ್ ಆಗಿರೋದ್ರಿಂದ ಯಾರೂ ವೀಡಿಯೋನ ಅರ್ಧದಲ್ಲೇ ಸ್ಕಿಪ್ ಮಾಡಬೇಡಿ, ವೀಡಿಯೋನ ಪೂರ್ತಿ ನೋಡಿ. chicken pox ಬಗ್ಗೆ ಫುಲ್ ಇನ್ಫಾರ್ಮೇಷನ್ನ ನಾನು ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತೀನಿ. ನಾನು ನನ್ನ ಮಗಳಿಗೆ 1.5 ವರ್ಷಕ್ಕೆ ಕರೆಕ್ಟಾಗಿ ಚಿಕನ್ ಪಾಕ್ಸ್ದು ವ್ಯಾಕ್ಸಿನೇಷನ್ ಹಾಕ್ಸಿದ್ದೆ, ನನ್ನ ಮಗನಿಗೆ ಹಾಕ್ಸಿರಲಿಲ್ಲ. ಕೆಲವ್ರು ಅನ್ಕೋತಾರೆ ಇದನ್ನು ಹಾಕಿಸ್ಬೇಕಾ ಬೇಡವಾ, ತುಂಬ ಇಂಪಾರ್ಟೆಂಟಾ, ಹಾಕಿಸ್ಲಿಲ್ಲ ಅಂದರೆ ಏನು ಅಂತೆಲ್ಲ ಅನ್ಕೊತಾರೆ. ಬಟ್ ವ್ಯಾಕ್ಸಿನೇಷನ್ ಹಾಕ್ಸೋದು ತುಂಬಾ ಇಂಪಾರ್ಟೆಂಟ್. ನನ್ನ ಮಗಳಿಗೆ ಹಾಕ್ಸಿರೋದ್ರಿಂದ ಅವಳಿಗೆ ಯಾವುದೇ ರೀತಿ chicken pox ಬರಲಿಲ್ಲ. ಆದರೆ ನನ್ನ ಮಗನಿಗೆ ನಾನು ಹಾಕಿಸ್ಲಿಲ್ಲ, ಅದರಿಂದ ಅವನಿಗೆ chicken pox ಆಗಿದೆ. chicken pox ಆದಾಗ ಯಾವ್ಯಾವ ರೀತಿ ಆಗುತ್ತೆ, ಜ್ವರ ಬರುತ್ತಾ ಇಲ್ವಾ, ಅದನ್ನೆಲ್ಲ ನಾನು ಕಂಪ್ಲೀಟಾಗಿ ಹೇಳ್ತೀನಿ. ಇವಾಗ ಮಕ್ಕಳಿಗೆ ದಸರಾ ಹಾಲಿಡೇಸ್ ಇರೋದ್ರಿಂದ ನಾವು ಊರಿಗೆ ಅಂತ ಹೊರಟಿದ್ವಿ. ಊರಿಗೆ ಹೋದ್ಮೇಲೆ ಇವನಿಗೆ ಈ ರೀತಿ 1-2 ಸ್ವಲ್ಪ ಆಯಿತು, ಆಮೇಲಿಂದ ಜಾಸ್ತಿ ಆಗೋಕ್ಕೆ ಶುರುವಾಯಿತು. ನನ್ನ ಮಗನಿಗೆ ಫಸ್ಟು chicken pox ಆದಾಗ ಸ್ವಲ್ಪ ಫೀವರ್ ಇತ್ತು. ಕೆಲವು ಮಕ್ಕಳಿಗೆ ಜಾಸ್ತಿ ಬರುತ್ತೆ, ಆದರೆ ಇವನಿಗೆ ಸ್ವಲ್ಪ ಫೀವರ್ ಇತ್ತು. ಹಾಗೆ ಬಾಡಿ ಪೇಯ್ನ್ ಕೂಡ ಇದೆ ಅಂತ ಹೇಳ್ತಾ ಇದ್ದ. ನಾನು ವೀಡಿಯೋದಲ್ಲಿ ತೋರಿಸಿರೋ ಹಾಗೆ ಅವನಿಗೆ ಸ್ವಲ್ಪ ರ್ಯಾಷಸ್ ಕೂಡ ಆಗಿತ್ತು ಮೈಲೆಲ್ಲ. ಸ್ಟಾರ್ಟಿಂಗು ಸ್ವಲ್ಪನೇ ಆಗಿತ್ತು, 1 2 3, ಆಮೇಲೆ ಮೈಲೆಲ್ಲ ತುಂಬಾ ಆಗಿಬಿಡ್ತು. ಹಾಗೆ ನೀರುಗುಳ್ಳೆ ಟೈಪು ಆಗಿತ್ತು, ಸ್ವಲ್ಪ ಇಚ್ಚಿಂಗ್ ಕೂಡ ಇತ್ತು ಅವನಿಗೆ. ನಾವು ಅದಕ್ಕೇ ಡಾಕ್ಟರ್ ಹತ್ರ ಕರ್ಕೊಂಡು ಹೋದ್ವಿ. ಡಾಕ್ಟರ್ ನಮಗೆ ಫುಲ್ ಕಂಪ್ಲೀಟಾಗಿ ಮೆಡಿಸನ್ನ ಹೇಳಿದ್ರು, ಸ್ವಲ್ಪ ಆಯುರ್ವೇದಿಕ್ಕು ಹೇಳಿದ್ರು, ಹಾಗೆ ಸ್ವಲ್ಪ ಮೆಡಿಸನ್ನು ಕೊಟ್ಟರು. ಎಲ್ಲ ಕ್ಲಿಯರಾಗಿ ಹಚ್ಚಿದ್ರೆ ಎಲ್ಲ ಕ್ಲಿಯರ್ ಆಗುತ್ತೆ, ಏನೂ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ರು. ಡಾಕ್ಟರ್ ಏನೇನು ಮೆಡಿಸನ್ ಹೇಳಿದ್ರು ಅಂತ ನಾನಿವಾಗ ನಿಮಗೆ ಕಂಪ್ಲೀಟಾಗಿ ಹೇಳ್ತೀನಿ. ನಾವು ಫಸ್ಟ್ ಅವನ್ನ ಡಾಕ್ಟರ್ ಹತ್ರ ಕರ್ಕೊಂಡು ಹೋದಾಗ ಅವ್ರು ಹೇಳಿದ್ರು 1 10 ಆಗುತ್ತೆ, 10 100 ಆಗುತ್ತೆ, ಈ ರೀತಿ ಫುಲ್ ಬಾಡಿ ಎಲ್ಲ ಸ್ಪ್ರೆಡ್ ಆಗುತ್ತೆ, ಬೇಗ ಕರ್ಕೊಬಂದಿರೋದು ಒಳ್ಳೇದಾಯಿತು, ನಾನಿವಾಗ ಫುಲ್ ಮೆಡಿಸನ್ ಹೇಳ್ತೀನಿ ಅಂತ ಬರ್ಕೊಟ್ರು. ಅವ್ರು ಫಸ್ಟು ಆಯುರ್ವೇದಿಕ್ಕು 3 ಡೇಸ್ ಮಾಡೋಕ್ಕೆ ಹೇಳಿದ್ರು. ಆಮೇಲೆ 3 ಡೇಸು ಲೋಷನು ಮತ್ತು ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟಿದ್ದಾರೆ. ಫಸ್ಟು ಸ್ವಲ್ಪ ಬೇವಿನ ಸೊಪ್ಪು ಮತ್ತು ಅರಿಶಿನ ಹಾಕಿ ಪೇಸ್ಟ್ ಮಾಡ್ಕೊಳ್ಳೋಕೆ ಹೇಳಿದರು. ಆಮೇಲೆ ಲಾಸ್ಟಲ್ಲಿ ಸ್ವಲ್ಪ ಅದಕ್ಕೆ ಕೊಬ್ಬರಿ ಎಣ್ಣೆನ ಹಾಕಿ ಮಿಕ್ಸ್ ಮಾಡಿಕೊಂಡು ಫುಲ್ ಕಂಪ್ಲೀಟ್ ಬಾಡಿಗೆ ಹಚ್ಚೋಕ್ಕೆ ಹೇಳಿದರು. 3 ಡೇಸು 3 ಟೈಮು ಕಂಪ್ಲೀಟ್ ಬಾಡಿಗೆಲ್ಲ ಹಚ್ಚಿ ಸ್ನಾನ ಮಾಡಿಸೋದಕ್ಕೆ ಅಂತ ಹೇಳಿದರು. ನಾನು ನಿಮಗೆ ಅಲ್ಲಿ ತೋರಿಸಿದ್ದೀನಲ್ಲ, ಹಾಗೆ ಬೇವಿನ ಸೊಪ್ಪು ಅರಿಶಿನದ ಪುಡಿ ಎಲ್ಲ ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡಿ ಅದಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆನ ಹಾಕ್ಕೊಂಡು ಫುಲ್ಲು ಕಂಪ್ಲೀಟ್ ಬಾಡಿಗೆಲ್ಲ ಹಚ್ಚಿ ನಾವು ಸ್ನಾನ ಮಾಡಿಸ್ತಾ ಇದ್ವಿ. ಅದು 3 ಡೇಸ್ ಕಂಪ್ಲೀಟ್ ಆದಮೇಲೆ ನೆಕ್ಸ್ಟು ಒಂದು ಲೋಷನ್ನ ಕೊಟ್ಟಿದ್ದರು. ಆ ಲೋಷನ್ನ ಹಚ್ಚೋದಕ್ಕೆ ಅಂತ ಹೇಳಿದರು. ನಾವು ಡಾಕ್ಟರ್ ಹತ್ರ ಕೇಳಿದ್ವಿ ಯಾಕೆ ಈ ರೀತಿ ಆಗಿದೆ ಅಂತ. ಅವ್ರು ನಮಗೆ ಫಸ್ಟ್ ಕೇಳಿದ್ದು ವ್ಯಾಕ್ಸಿನೇಷನ್ ಹಾಕ್ಸಿದ್ದೀರಾ ಅಂತ. ನಾವು ಇವನಿಗೆ 1.5 ವರ್ಷದಲ್ಲಿ ಹಾಕ್ಸಿರ್ಲಿಲ್ಲ, ಅದಕ್ಕೆ ಈ ರೀತಿ chicken pox ಆಗಿದೆ. ನಾನು ಮಾಡಿರೋ ತಪ್ಪನ್ನೇ ನೀವು ಮಾಡಬೇಡಿ. ಮಕ್ಕಳಿಗೆ 1.5 ವರ್ಷ ಆದಮೇಲೆ ಕರೆಕ್ಟಾಗಿ chicken pox vaccination ಹಾಕ್ಸಿದ್ರೆ ಈ ರೀತಿ ಪ್ರಾಬ್ಲಮ್ಸ್ ಆಗೋದಿಲ್ಲ.
Chicken pox ಆದಾಗ ತುಂಬಾ ಪ್ರಾಬ್ಲಮ್ಸ್ ಆಗುತ್ತೆ ಮಕ್ಕಳಿಗೆ, ಬ್ರೈನ್ಗೂ ಕೂಡ ಎಫೆಕ್ಟ್ ಆಗುತ್ತೆ, ಹಾಗೆ ಅನಿಮಿಯಾ ಕೂಡ ಆಗೋ ಚಾನ್ಸಸ್ ಇರುತ್ತೆ. ಇದನ್ನು ತುಂಬ ಹುಷಾರಾಗಿ ಟ್ರೀಟ್ಮೆಂಟ್ನ ತಗೊಂಡು ಹುಷಾರು ಮಾಡಬೇಕು. chicken pox ಆದರೆ ಒಂದು 10 to 15 days ಆಗುತ್ತೆ ಹುಷಾರಾಗೋದಕ್ಕೆ. ನಾವು ಸ್ಟಾರ್ಟಿಂಗಲ್ಲೇ ಸ್ವಲ್ಪ ಕೇರ್ ತೊಗೊಂಡು ಈ ರೀತಿ ಬೇವಿನ ಸೊಪ್ಪೆಲ್ಲ ಹಚ್ಚಿದ್ರೆ ಒಂದು 5-6 ಡೇಸಲ್ಲೇ ಕ್ಲಿಯರ್ ಆಗುತ್ತೆ. ಅದರಿಂದ ಫಸ್ಟೇ ಸ್ಟಾರ್ಟಿಂಗಲ್ಲೇ ಮಕ್ಕಳಿಗೆ ಏನಾದರೂ chicken pox ಆದರೆ ನೀವು ಇಮಿಡಿಯೇಟಾಗಿ ಈ ಮೆಡಿಸನ್ನ ಅಪ್ಲೈ ಮಾಡ್ಬೋದು. ಚಿಕನ್ ಫಾಕ್ಸ್ನ ಊರ ಕಡೆ ಎಲ್ಲ ಅಮ್ಮ ಅಂತಲೂ ಹೇಳ್ತಾರೆ, ಹಾಗೆ ಸಿಡುಬು ರೋಗ ಅಂತಲೂ ಹೇಳ್ತಾರೆ. chicken pox ಬೇಗ ಹರಡುತ್ತೆ ಒಬ್ಬರಿಂದ ಒಬ್ಬರಿಗೆ, ಅದರಲ್ಲೂ ಚಿಕ್ಕ ಮಕ್ಕಳಿಗಾಗಿ ಮತ್ತು ಇನ್ನೊಬ್ಬರು ಚಿಕ್ಕ ಮಕ್ಕಳಿದ್ರೆ ಅವರಿಗೆ ಬೇಗನೆ ಹರಡುತ್ತೆ. ಕೆಮ್ಮಿದಾಗ, ಸೀಂದಾಗ, ಇಲ್ಲ ಅಂತಂದರೆ ಆ ಮಕ್ಕಳು ತಿಂದಿದ್ದನ್ನ ಇನ್ನೊಬ್ಬರು ಮಕ್ಕಳು ತಿಂದಾಗ ಬೇಗನೆ ಸ್ಪ್ರೆಡ್ ಆಗೋ ಚಾನ್ಸಸ್ ಇರುತ್ತೆ chicken pox. ಅದರಲ್ಲೂ ಗರ್ಭಿಣಿಯರು, ಮಕ್ಕಳು ಎಲ್ಲರಿಗೂ ಇಮ್ಯುನಿಟಿ ಪವರ್ ಕಮ್ಮಿ ಇದ್ದರೆ ಅವ್ರಿಗೂ ಬೇಗನೆ ಸ್ಪ್ರೆಡ್ ಆಗುತ್ತೆ. ಹಾಗೆ chicken pox ಆಗಿರೋರು ಸ್ವಲ್ಪ ಗಾಳಿಗೆ ಅಷ್ಟಾಗೆಲ್ಲ ಹೋಗಬಾರ್ದು, ಜಾಸ್ತಿ ಸ್ಪ್ರೆಡ್ ಆಗುತ್ತೆ ಹೊರಗಡೆ ಎಲ್ಲ. ನಾನು ಡಾಕ್ಟರ್ ಹೇಳ್ದಂಗೆ 3 ಡೇಸು ಕಂಪ್ಲೀಟಾಗಿ ಈ ರೀತಿ ಬೇವಿನ ಸೊಪ್ಪನ್ನ ಹಚ್ಚಿದ್ದೆ. ಡಾಕ್ಟರ್ ನಮಗೆ ಹೇಳಿದರು ತಲೆಯಿಂದ ಹಿಡಿದು ಫುಲ್ ಕಾಲ್ವರೆಗೂ ನೀಟಾಗಿ ಅಪ್ಲೈ ಮಾಡಬೇಕು ಅಂತ, ಇಲ್ಲ ಅಂದರೆ ಅದು ಎಲ್ಲ ಕಡೆ ಸ್ಪ್ರೆಡ್ ಆಗಿಬಿಡುತ್ತೆ ಅಂತ ಹೇಳಿ. ಅದಕ್ಕೆ ನಾನು ತಲೆಯಿಂದ ಹಿಡಿದು ಕಾಲ್ವರೆಗೂ ನೀಟಾಗಿ ಅಪ್ಲೈನ ಮಾಡ್ತಾಯಿದ್ದೆ. 3 ಡೇಸು ಕಂಟಿನ್ಯೂಸ್ ಆಗಿ ಅಪ್ಲೈ ಮಾಡಿರೋದ್ರಿಂದ ಬೇಗನೆ ಹುಷಾರಾಯಿತು. ನೋಡಿ, ನೀವು ಅಬ್ಸರ್ವ್ ಮಾಡ್ಬೋದು ವಿಡಿಯೋದಲ್ಲಿ. 3 ಡೇಸು ಬೇವಿನ ಸೊಪ್ಪನ್ನ ಹಚ್ಚಿರೋದ್ರಿಂದ ಫಸ್ಟು ನೀರುಗುಳ್ಳೆ ಟೈಪ್ ಆಗಿತ್ತು, ಇವಾಗೆಲ್ಲ ಸ್ವಲ್ಪ ಒಣಗಿದೆ ಗಾಯ ಎಲ್ಲ. ಚಿಕ್ಕ ಮಕ್ಕಳು ಹಚ್ಚಿಸ್ಕೊಳ್ಳೋಕ್ಕೆ ಸ್ವಲ್ಪ ಅಳ್ತಾರೆ, ನನ್ನ ಮಗನೂ ಅಷ್ಟೇ ಹಚ್ಚಿಸ್ಕೊಳ್ಳೋಕ್ಕೆ ತುಂಬಾ ಅಳ್ತಾ ಇದ್ದ. ಆದರೆ ಹುಷಾರಾಗಬೇಕಲ್ವ ಅಂತ ಹೇಳಿ ನಾನು 3 ಡೇಸು ಕಂಪ್ಲೀಟಾಗಿ 3 ಟೈಮ್ಸು ಹಚ್ಚಿದ್ದೀನಿ. ಇವಾಗೆಲ್ಲ ಸ್ವಲ್ಪ ಹುಷಾರಾಗಿದೆ. ನೆಕ್ಸ್ಟು ಬೇವಿನ ಸೊಪ್ಪೆಲ್ಲ ಹಚ್ಚಿದ ಮೇಲೆ ಒಂದು ಲೋಷನ್ನ ಕೊಟ್ಟಿದ್ದರು, ನಾನು ವೀಡಿಯೋದಲ್ಲಿ ತೋರಿಸಿದ್ದೀನಿ ನೋಡಿ. ಆ ಲೋಷನ್ನ 3 ಟೈಮ್ಸು 3 ಡೇಸ್ ಹಚ್ಚೋದಕ್ಕೆ ಅಂತ ಹೇಳಿದರು. ಅದನ್ನು ನಾನು ನೀಟಾಗಿ ಕಂಪ್ಲೀಟಾಗಿ ಬಾಡಿಗೆಲ್ಲ ಹಚ್ತಾ ಇದ್ದೀನಿ ನೋಡಿ, ಎಲ್ಲೂ ಕಲೆಗಳು ಉಳ್ಕೊಬಾರ್ದು ಅಂತ ಹೇಳಿ. chicken pox ಚಿಕ್ಕ ಮಕ್ಕಳಿಗೆ 1-2 ಆದಾಗಲೇ ಹಾಸ್ಪಿಟಲ್ಗೆ ಕರ್ಕೊಂಡೋಗಿ ತೋರಿಸ್ಬೇಕು. ಅದು ಬೇಗ ಸ್ಪ್ರೆಡ್ ಆಗಿಬಿಡುತ್ತೆ ಮೈಗೆಲ್ಲ. ನಾನು ಆಗಲೇ ಹೇಳ್ದಂಗೆ ಬ್ರೈನ್ಗೆ ಎಲ್ಲ ತುಂಬಾ ಪ್ರಾಬ್ಲಮ್ ಆಗುತ್ತೆ ಚಿಕ್ಕ ಮಕ್ಕಳಿಗೆ. 1.5 ವರ್ಷಕ್ಕೆ ಕರೆಕ್ಟಾಗಿ chicken pox vaccination ಹಾಕಿಸ್ಬೇಕು. ನಾನು ಮಾಡಿರೋ ತಪ್ಪನ್ನು ಯಾರೂ ಮಾಡಬೇಡಿ. ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಇಲ್ಲ ಪ್ರೈವೇಟಲ್ಲಿ ಎಲ್ಲ ಕಡೆ ಚಿಕನ್ ಫಾಕ್ಸ್ದು ವ್ಯಾಕ್ಸಿನೇಷನ್ ಹಾಕಿಸ್ತಾರೆ. ಅದನ್ನೆಲ್ಲ ತಿಳ್ಕೊಂಡು ನೀವು ಹಾಸ್ಪಿಟಲ್ಗೆ ಹೋಗಿ ಹಾಕಿಸಿ. ಹಾಗೆ ಇದು 1-2 ಇದ್ದಾಗಲೇ ಬೇಗನೆ ತೋರಿಸ್ಕೊಂಡ್ರೆ ಬೇಗ ಕ್ಯೂರ್ ಆಗುತ್ತೆ. ನೋಡಿ, ನಾನು 3 ಡೇಸಲ್ಲೇ ಒಂದು 5 ಡೇಸಲ್ಲೆಲ್ಲ ಕಂಪ್ಲೀಟಾಗಿ ಇದು ಹುಷಾರಾಗಿದೆ. ಬೇವಿನ ಸೊಪ್ಪು ಅಷ್ಟೇ ಹಾಕೋದ್ರಿಂದ ತುಂಬಾ ಒಳ್ಳೆಯದು. ನೋಡಿ, ಬೇಗ ಎಲ್ಲ ಹುಷಾರಾಗಿದೆ. ಲೋಷನ್ ಜೊತೆ ಆ್ಯಂಟಿಬಯೋಟಿಕ್ ಟ್ಯಾಬ್ಲೆಟ್ ಮತ್ತು ಸಿರಪ್ ಕೂಡ ಕೊಟ್ಟಿದ್ದರು, ಅದನ್ನು ಕಂಪ್ಲೀಟಾಗಿ ನಾನು ಹಾಕಿದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. Thank you.